ಸತತವಾಗಿ ಎರಡು ಎರಡು ಬಾರಿ ಆಯ್ಕೆ ಆಗಲು ಕಾರಣ
ದೇವಸ್ಥಾನದ ಹೆಸರು ಹೇಳಿ ಇಡೀ ಎರಡು ಪಕ್ಷದವರು ನಿಂತ್ಕೊಂಡು ಯಾರಿಗೆ ಒಂದು ರೂಪಾಯಿ ದುಡ್ಡು ಹಂಚದೇನೆ ಇವತ್ತು ಎಲೆಕ್ಷನ್ ಮಾಡಿರ್ತಕ್ಕಂಥದ್ದು ಉದಾಹರಣೆ ಈ ಅಡ್ಡಗದ್ದೆ ಗ್ರಾಮ.
ಹ್ಮ್. ಒಂದು ಸರ್ವೇ ಸಾಮಾನ್ಯ. ಹಾಗೆ ನಿಮ್ಮ ಅಡ್ಗದ್ದೆ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಪ್ರಮುಖ
ಸಣ್ಣ ಪುಟ್ಟ ಕೆಲಸಗಳಾಗ್ತದೆ ಬಿಟ್ಟರೆ ಬೇರೆ ಸರ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಅನುದಾನ ಈ ಸರ್ಕಾರ ಗ್ರಾ ಯಾವ ಗ್ರಾಮ ಪಂಚಾಯತಿ, ಇದೊಂದು ಗ್ರಾಮ ಪಂಚಾಯತಿ ಅಂತಲ್ಲ, ಯಾವ ಗ್ರಾಮ ಪಂಚಾಯತಿ
ಇಂಡಿವಿಜುವಲ್ ಒಬ್ರು ಇರುವಂಥದ್ದು ಯಾವ ರೀತಿಯ ಸಮಸ್ಯೆಗಳಾಗ್ತದೆ ಸಾರ್ವಜನಿಕ?
ಅಲ್ಲಿ ಡಾಕ್ಟ್ರೇ ಇಲ್ಲ ಅಂದರೆ ಅವರಿಗೆ ಈ ಸರ್ಕಾರಕ್ಕೆ ಈ ಜನಪ್ರತಿನಿಧಿಗಳಿಗೆ ಕಾಳಜಿ ಇಲ್ಲ, ಬಡವರು ಎಲ್ಲರೂ ಸಾಯಲಿ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್ ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಅಡ್ಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಹಾಗೆ ಬಿಜೆಪಿಯ ಯುವ ಮೋರ್ಚಾದಿಂದ ಬೆಳೆದು ಬಂದು ಹಲವಾರು ಜವಾಬ್ದಾರಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ಈಗ ಪ್ರಸ್ತುತ ಅಡ್ಗದ್ದೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಸುಂದರೇಶ್ ಹೆಬ್ಬಿಗೆ ನಮ್ಮ ಜೊತೆ ಇದ್ದಾರೆ. ಸುಂದರೇಶ್ ಅವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀನಿ.
ಸರ್, ಹೇಗಿದ್ದೀರಾ? ಆ, ಸುಂದರೇಶ್ ಅವರೇ, ಆ, ಇನ್ನು ಅಡ್ಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದು, ಎರಡನೇ ಬಾರಿ ಸದಸ್ಯರಾಗಿ ಹೇಗೆ ನಡೀತಾ ಇದೆ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ಫಸ್ಟು ಹದಿನೈದು ವರ್ಷದ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ.
ಹ್ಮ್. ಓಕೆ. ಹ್ಮ್.
ಆ ಸಂದರ್ಭದಲ್ಲಿ ಹಿಂದೆ ನಮಗೆ ಸಾಕಷ್ಟು ಅನುದಾನ ಇತ್ತು.
ಹ್ಮ್.
ಇವತ್ತಿಗೂ ಹಿಂದೆ ಯೋಚನೆ ಮಾಡಿದ್ರೆ ಆ ಅವಧಿನಲ್ಲಿ ಅನುದಾನ ಸರ್ಕಾರದಿಂದ ಜಾಸ್ತಿ ಬರ್ತಿತ್ತು.
ಓಕೆ.
ಹಾಗಾಗಿ ಜನಗಳಿಗೆ ಹತ್ತಿರ ಆಗಲಿಕ್ಕೆ ಒಂದು ಅವಕಾಶ ಇತ್ತು. ಯಾಕಂತಂದರೆ ಒಂದು ಒಬ್ಬ ಗ್ರಾಮ ಪಂಚಾಯತ್ ಮೆಂಬರಿಗೆ ಅವತ್ತಿನ ದಿನದಲ್ಲಿ ಐದು ಲಕ್ಷ ರೂಪಾಯಿ ಅನುದಾನ ಡೆವಲಪ್ಮೆಂಟಿಗೆ ಸಿಗ್ತಿತ್ತು.
ಎಸ್.
ಈಗ ಅದಿಲ್ಲ.
ಅದಿಲ್ಲ, ಹೌದು.
ಪರಿಸ್ಥಿತಿ ಆವಾಗಕ್ಕೂ ಇವಾಗಕ್ಕೂ ಭಾಳ ವ್ಯತ್ಯಾಸ ಇದೆ. ಹಾಗೆಯೇ ಹಿಂದೆ ಅಸೆಸ್ಮೆಂಟ್ ಹಾಕಲಿಕ್ಕೆ ಗ್ರಾಮ ಪಂಚಾಯತಿ ಪವರ್ ಇತ್ತು.
ಹೌದು.
ಆ ಪ್ರತಿಯೊಬ್ಬರು ಇವತ್ತೇನು ಹಳ್ಳಿ ಭಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅವರಿಗೆಲ್ಲ ನಾವೇ ಕೂಡ ಅವರಿಗೆ ಅಸೆಸ್ಮೆಂಟ್ ಹಾಕಿಕೊಟ್ಟಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಆ ಬೇಸಿಕ್ ಮೇಲೆ ಅವರಿಗೆ ಮನೆ ಸರ್ಕಾರದಿಂದ ಸ್ಯಾಂಕ್ಷನ್ ಆಗ್ತಿತ್ತು. ಈಗ ಅದಿಲ್ಲ. ಈಗ ಯಾವ ಕಾರಣಕ್ಕೂ ಕೂಡ ಇವತ್ತು ಕೂಡ ಈಗ ನಾನು ಅಧ್ಯಕ್ಷನಾಗಿದ್ದರೂ ಕೂಡ ನಮಗೆ ಅಸೆಸ್ಮೆಂಟ್ ಪವರ್ ನಮಗೆ ಗ್ರಾಮ ಪಂಚಾಯತಿಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಜನರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ.
ಹೌದು.
ಹಾಗಾಗಿ ಹಿಂದೆ ಕೂಡ ನಾನು ನಿರ್ಮಲ ಗ್ರಾಮ ಪುರಸ್ಕಾರ ತಗೊಂಡು ಡೆಲ್ಲಿಗೆ ಹೋಗಿ ಅಬ್ದುಲ್ ಕಲಾಂರ ಹತ್ರ ನಿರ್ಮಲ ಗ್ರಾಮ ಪುರಸ್ಕಾರ ಅಡ್ಗದ್ದೆಗೆ ತಂದು ಕೊಟ್ಟಿದ್ದೆ. ಅಂದರೆ ಸ್ವಚ್ಛ ಗ್ರಾಮದ ವಿಷಯವಾಗಿ ಒಂದು ಅವಾರ್ಡ್ ಬಂದಿತ್ತು.
ಹ್ಮ್.
ಹಾಗೆಯೇ ಅದೇ ಆಧಾರದ ಮೇಲೆ ಹತ್ತು ವರ್ಷ ಬೇರೆ ಬೇರೆ ಸಂಘಟನೆ ಅಂದರೆ ಬೇರೆ ಯುವ ಮೋರ್ಚಾ ಆ ಥರ ಜವಾಬ್ದಾರಿಲಿದ್ದೆ.
ಹ್ಮ್.
ತದನಂತರ ಈಗ ಪುನಃ ಈ ಬೋರ್ಡ್ನಲ್ಲಿ ಆಯ್ಕೆಯಾದೆ. ಈ ಬೋರ್ಡ್ನಲ್ಲಿ ಆಯ್ಕೆಯಾಗಿ ಒಂದು ಎರಡೂವರೆ ವರ್ಷ ಬೇರೆಯವರಾಗಿದ್ದರು. ಈಗ ತದನಂತರದಲ್ಲಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ.
ಅದರಲ್ಲಿ ಪ್ರಮುಖವಾಗಿ ಈಗ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿಗೆ ಫಸ್ಟ್ ಬಾರಿ ಗೆಲ್ಲುವಂಥದ್ದು ಈಸಿ, ಆದರೆ ಎರಡನೇ ಬಾರಿ ಗೆಲ್ಲುವಂಥದ್ದು ಅತ್ಯಂತ ಕ್ಲಿಷ್ಟಕರ. ಯಾಕಂದರೆ ಈಗ ಅತ್ಯಂತ ಇಲ್ಲಿನ ಸಾರ್ವಜನಿಕರಿಗೆ ಕೈಗೆ ಸಿಗುವಂಥದ್ದು ಇದು ಗ್ರಾಮ ಪಂಚಾಯತಿ ಸದಸ್ಯರುಗಳೇ. ಎರಡನೇ ಬಾರಿ ಆಯ್ಕೆ ಆಗಿರುವುದು ಬಹಳ ಕ್ಲಿಷ್ಟಕರವಾಗಿರುತ್ತೆ. ಆ ಎರಡನೇ ಬಾರಿ ಸತತವಾಗಿ ಎರಡು ಎರಡು ಬಾರಿ ಆಯ್ಕೆ ಆಗಲು ಕಾರಣ ಏನು?
ಮೊದಲನೇದಾಗಿ ಈ ಗ್ರಾಮ ಪಂಚಾಯತಿ ಒಳಗಡೆ ಒಂದು ರೂಪಾಯಿ ಕರಪ್ಷನ್ ಇಲ್ದಿತಿ ಕೆಲಸ ಮಾಡಿರ್ತಕ್ಕಂಥ ಫಸ್ಟ್ ವರ್ಷದ ಸಾಧನೆ.
ಹ್ಮ್
ಯಾವುದೇ ರೀತಿಯಲ್ಲಿ ಪ್ರತಿಯೊಬ್ಬರಿಗೆ ಅವತ್ತಿನ ಕಾಲದಲ್ಲಿ ಕೆಲವೊಂದಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಅಸೆಸ್ಮೆಂಟಿಗೆ ಇಂತಿಷ್ಟು ಅಂತ ಫಿಕ್ಸ್ ಇತ್ತು ಹಿಂದಿನ ಕಾಲದಲ್ಲಿ, ನಿಮಗೆ ಗೊತ್ತಿರ್ಬೋದು.
ಹೌದು.
ಆದರೆ ಹಿಂದೆ ಈಗಾಗಲೇ ಮನೆ ಸಾಕಷ್ಟು ಮನೆಗಳು ಕೊಟ್ಟಿದ್ದೀವಲ್ವ, ನೀವು ಇವತ್ತು ಬೇಕಾದರೂ ಆ ಗ್ರಾಮ ಪಂಚಾಯತಿಯ ಮನೆಗಳು ಕೊಟ್ಟರ ಹತ್ರ ಹೋಗಿ ಕೇಳಿ, ಸುಂದರೇಶ್ ಅವರು ಅವತ್ತಿನ ಕಾಲದಲ್ಲಿ ನಿಮ್ಮ ಹತ್ರ ಒಂದು ರೂಪಾಯಿ ದುಡ್ಡು ತಗೊಂಡಿದ್ದಾರ ಅಂತ ಕೇಳಿ. ಒಂದು ರೂಪಾಯಿ ದುಡ್ಡು ತಗೊಂಡಿದ್ದಿ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಈ ಒಂದು ಹಂತಕ್ಕೆ ಎರಡನೇ ಬಾರಿ ಗೆಲುವು ತಂದು ಕೊಡಲಿಕ್ಕೆ ಅದೇ ಕಾರಣ ಅನಿಸ್ತದೆ.
ಓಕೆ,
ಹಾಗಾಗಿ ಈ ಬಾರಿನೂ ಕೂಡ ಪ್ರತಿ ಗ್ರಾಮ ಪಂಚ ವ್ಯವಸ್ಥೆಯಲ್ಲೂ ಕೂಡ ಇದಿತ್ತು, ಯಾವುದು ದುಡ್ಡು ಹಂಚುವಂಥ ಕಾರ್ಯಕ್ರಮ ಇತ್ತು.
ಕರೆಕ್ಟ್.
ನಮ್ಮಲ್ಲಿ ಅದಿರಲಿಲ್ಲ. ಒಂದು ಗ್ರಾಮದ ದೇವಸ್ಥಾನದ ಹೆಸರು ಹೇಳಿ ಇಡೀ ಎರಡು ಪಕ್ಷದವರು ನಿಂತ್ಕೊಂಡು ಯಾರಿಗೆ ಒಂದು ರೂಪಾಯಿ ದುಡ್ಡು ಹಂಚಿದೇನೆ ಇವತ್ತು ಎಲೆಕ್ಷನ್ ಮಾಡಿರ್ತಕ್ಕಂಥದ್ದು ಉದಾಹರಣೆ ಈ ಅಡ್ಡಗದ್ದೆ ಗ್ರಾಮ ಪಂಚಾಯತಿ.
ಹ್ಮ್ ಓಕೆ
ಹಾಗಾಗಿ ಜನಾಭಿಪ್ರಾಯ ಇತ್ತು, ಜನ ಗೆಲ್ಲಿಸಿದ್ರು.
ಓಕೆ ಸುರೇಶ್ ಅವರೇ, ಪ್ರಸ್ತುತ ನೀವು ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥದ್ದು. ನೀವು ಅಧ್ಯಕ್ಷರಾಗಿ ಕಳೆದ ಎರಡೂವರೆ ವರ್ಷಗಳನ್ನು ಸೇವೆ ಸಲ್ಲಿಸ್ತಾ ಇದ್ದೀರಾ. ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ಈಗೇನು ಗ್ರಾಮ ಪಂಚಾಯತಿ ಸರ್ಕಾರದಿಂದ ಏನು ಅನುದಾನ ಬರ್ತದೆ ಅದು ನಾ ನಮಗೆ ಅಧ್ಯಕ್ಷ ಆದ ತಕ್ಷಣ ಒಂದೇ ಗ್ರಾಮ, ನಾಲ್ಕು ಗ್ರಾಮವನ್ನು, ನಮ್ಮದು ನಾಲ್ಕು ಗ್ರಾಮ ಬರುತ್ತೆ, ನಾಲ್ಕು ಗ್ರಾಮದ ಎಲ್ಲ ಮೆಂಬರ್ಗಳಿಗೂ ಕೂಡ ಕೂರಿಸ್ಕೊಂಡು ಏನು ಅನುದಾನ ಬರ್ತದೆ ಅದರಲ್ಲಿ ವಿಶೇಷವಾಗಿ ಅಧ್ಯಕ್ಷರದ್ದು ಬೇರೆ ಅನುದಾನ ಆ ಥರ ಇಲ್ಲ, ಎಲ್ರಿಗೂ ಕೂಡ ಎಲ್ಲ ಮೆಂಬರಿಗೂ ಕೂಡ ಎಲ್ಲ ಗ್ರಾಮದ ಕೆಲಸ ಕರೆಕ್ಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಏನು ದುಡ್ಡು ಬರುತ್ತೆ, ಅನುದಾನ ಬರ್ತದೆ ಅದನ್ನು ಸಮರ್ಪಕವಾಗಿ ನಾಲ್ಕು ಗ್ರಾಮಕ್ಕೆ ಹಂಚುವಂಥ ಕೆಲಸ ಮಾಡಿ ಬಂದಿದ್ದ ಅನುದಾನದಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಈಗ ನಿಮ್ಗೆ ಗೊತ್ತು, ಈಗ ಮೂರು ವರ್ಷದಿಂದ ಒಂದು ಎರಡು ವರ್ಷದಿಂದ ಒಂದು ಮನೆಯೂ ಬಂದಿಲ್ಲ, ಎರಡೂವರೆ ವರ್ಷದಿಂದ ಒಂದು ಮನೆಯೂ ಬಂದಿಲ್ಲ. ಈಗ ಸಾಕಷ್ಟು ಜನ ಗ್ರಾಮ ಸಭೆಯಲ್ಲಿ ಬರ್ತಾರೆ, ನಮಗೆ ಮನೆ ಕೊಡಿ, ಹಿಂದೆ ಮನೆ ಬರ್ತಾಯಿತ್ತು ಈಗ ಮನೆ ಇಲ್ಲ ಅಂತ. ನಮ್ಮ ಗ್ರಾಮ ಪಂಚಾಯತಿಲಿ ಭಾಳ ಅಂದರೆ ತುಂಬ ಮನೆ ಬೇಕು, ಭಾಳ ನಿರ್ಗತಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆ ಯಾವುದೇ ಕಾರಣದಲ್ಲಿ ಒಂದು ಮನೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸರ್ಕಾರದಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಬಡವರಿಗೇನಾದರೂ ಒಂದು ಉನ್ನತ ಮಟ್ಟಕ್ಕೆ ತಗೋಬೇಕಾದ್ರೆ ಅವರಿಗೊಂದು ಸೂರು ಬೇಕು.
ಹ್ಮ್ ಎಸ್
ಆ ಸೂರು ಈ ಸರ್ಕಾರ ಕೊಡ್ತಾ ಇಲ್ಲ.
ಓಕೆ. ಅದ್ರ ಜೊತೆಯಲ್ಲಿ ನೀವೀಗ ಎರಡನೇ ಬಾರಿ ಅಧ್ಯಕ್ಷ ಆಗಿರುವಂಥದ್ದು. ಹಿಂದೆಯೂ ಕೂಡ ನೀವು ಮೊದಲ ಬಾರಿ ಸದಸ್ಯರಾದಾಗ ಅಧ್ಯಕ್ಷ ಆಗಿದ್ರಿ, ಈಗ ಎರಡನೇ ಬಾರಿಗೆ ನೀವು ಅಧ್ಯಕ್ಷ ಆಗಿರುವಂಥದ್ದು. ಎರಡು ಅವಧಿಯ ಅಧ್ಯಕ್ಷ ಅವಧಿಯಲ್ಲಿ ಅಡ್ಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಂದಿನ ತಲೆಮಾರು ಕೂಡ ನೆನಪಿಟ್ಕೊಳ್ಳುವಂತಹ ನಿಮ್ಮ ಅವಧಿಯಲ್ಲಿ ಆಗಿರುವಂತಹ ಪ್ರಮುಖ ಕೆಲಸ ಏನು?
ನಮ್ಮ ಊರಿನಲ್ಲಂದರೆ ಅದೇ ನಾನು ಸ್ವಚ್ಛತೆ ಬಗ್ಗೆ ಹೇಳಿದ್ನಲ್ಲ, ಇಡೀ ಗ್ರಾಮ ಪಂಚಾಯತಿಗೆ ಅವಾಗ ಹಿಂದೆ ಯಾವಾಗ ಅವಾರ್ಡ್ ಬಂತು ಅದು ಪ್ರತಿ ಮನೆಯಲ್ಲಿ ಹಿಂದೆ ಶೌಚಾಲಯ ಇರಲಿಲ್ಲ.
ಹ್ಮ್ ಹ್ಮ್
ಪ್ರತಿ ಮನೆಯಲ್ಲೂ ಕೂಡ ಶೌಚಾಲಯ ಇರಬೇಕು ಅನ್ನೋದೊಂದು ಯೋಚನೆಯಿಂದ ಪ್ರ ಅವತ್ತಿನ ದಿನದಲ್ಲಿ ಹದಿನೈದು ವರ್ಷದ ಹಿಂದೆಯೇ ಪ್ರತಿ ಮನೆಗೂ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಹೆಚ್ಚು ಕಮ್ಮಿ.
ಹ್ಮ್
ಅವತ್ತಿನ ದಿನದಲ್ಲೇ ಪ್ರತಿ ಮನೆಗೂ ಸ್ವಚ್ಛತೆ ದೃಷ್ಟಿಯಿಂದ ಶೌಚಾಲಯ ಒಂದು ಪ್ರತಿ ಮನೆಗೂ ಮಾಡಿಕೊಟ್ಟಿದ್ವಿ.
ಓಕೆ.
ಮತ್ತು ಅದರ ನಂತರದಲ್ಲಿ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನವನ್ನು ಸಮರ್ಪಕವಾಗಿ ಎಲ್ರಿಗೂ ಕೊಟ್ಟಿದ್ದೀವಿ.
ಹ್ಮ್
ಹಾಗೆಯೇ ಈ ಬಾರಿನೂ ಕೂಡ ಒಂದು ನಾಲ್ಕು ಗ್ರಾಮದಲ್ಲಿ ಒಳ್ಳೆ ಸುಸಜ್ಜಿತವಾದ ನೀರಿನ ಟ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್ ಓಕೆ.
ನೀರಿನ ಅಡ್ಡಗದ್ದೆಗಂತೂ ನೀರಿನ ಸಮಸ್ಯೆ ಬಹಳ ಇತ್ತು.
ಹ್ಮ್
ಈಗ ಒಂದು ಅರವತ್ತು ಸಾವಿರ ಟ್ಯಾಂಕ್, ಅರವತ್ತು ಸಾವಿರ ಲೀಟ್ರ್ ಹಿಡಿಯುವಂಥ ಟ್ಯಾಂಕ್ ಮಾಡಿದ್ದೀವಿ.
ಹ್ಮ್
ಕೆಳಕೊಪ್ಪದಲ್ಲಿ ಮಾಡಿದ್ದೀವಿ, ಬೆಳಂದೂರಲ್ಲಿ ಮಾಡಿದ್ದೀವಿ. ಹಾಗಾಗಿ ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಜನರಿಗೆ ಸರಿ ಕಾಣ್ತದೆ ಇಲ್ಲ ಗೊತ್ತಿಲ್ಲ, ನಮ್ಮ ಮನಸ್ಸಿಗಂತೂ ನಾವು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗಿದ್ದೀವಿ ಅಂತ ಕಾಣ್ತಾ ಇದೆ.
ಓಕೆ. ಈ ಒಂದು ಪಂಚಾಯಿತಿ ಅಂತ ಬಂದಾಗ ಒಂದಲ್ಲ ಒಂದು ರೀತಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಇದು ಇದ್ದೇ ಇದ್ದೇ ಇರುವಂಥ ಸರ್ವೇ ಸಾಮಾನ್ಯ. ಹಾಗೆ ನಿಮ್ಮ ಅಡ್ಡಗದ್ದೆ ಗ್ರಾಮ ಪಂಚಾಯತಿಯಲ್ಲಿರುವಂಥ ಪ್ರಮುಖ ಸಮಸ್ಯೆ ಏನು?
ಅಡ್ಡಗದ್ದೆ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥದ್ದಂದ್ರೆ ನಿಮ್ಗಾಗಿ ಈಗಾಗಲೇ ಗೊತ್ತು, ಈ ಸರ್ಕಾರದಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ.
ಹ್ಮ್
ಈಗ ಅಭಿವೃದ್ಧಿ ಅನುದಾನ ಅಂತ ಬರ್ತದೆ. ಅಭಿವೃದ್ಧಿ ಅನುದಾನ ಬಂದರೆ ಕರೆಂಟ್ ಬಿಲ್ಲಿಗೆ ಕರೆಕ್ಟ್ ಕಟ್ ಆಗುತ್ತೆ. ಅದು ಸೆಂಟ್ರಲ್ನಿಂದ ಏನು ಹದಿನೈದನೇ ಹಣಕಾಸು ಏನು ದುಡ್ಡು ಬರುತ್ತೆ ಅದನ್ನು ಅದೇ ದುಡ್ಡಲ್ಲಿ ಈಗ ಏನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಾಗ್ತದೆ ಬಿಟ್ಟರೆ ಬೇರೆ ಸರ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಅನುದಾನ ಈ ಸರ್ಕಾರ ಗ್ರಾ ಯಾವ ಗ್ರಾಮ ಪಂಚಾಯತಿ, ಇದೊಂದು ಗ್ರಾಮ ಪಂಚಾಯತಿ ಅಂತಲ್ಲ, ಯಾವ ಗ್ರಾಮ ಪಂಚಾಯತಿಗೂ ಕೊಡ್ತಾ ಇಲ್ಲ. ಮತ್ತು ಗ್ರಾಮೀಣ ರಸ್ತೆಗಂತೂ ಯಾವ ಕಾರಣಕ್ಕೂ ಹೋಗು ಓಡಾಡೋ ಪರಿಸ್ಥಿತಿ ಇಲ್ಲ. ಗ್ರಾಮೀಣ ರಸ್ತೆಗೆ ಟಾರ್ ನೋಡದೆ ಭಾಳ ವರ್ಷಗಳಾಗಿತ್ತು.
ಎಸ್, ನಾನು ಅದೇ ಸಮಸ್ಯೆ ಕೇಳಿದೆ. ಈಗ ಈಗ ನೋಡಿದ್ರೆ ಕ್ಷೇತ್ರದಲ್ಲಿರುವಂಥ ಅತಿ ದೊಡ್ಡ ಸಮಸ್ಯೆ ಅಂದರೆ ಅದು ರಸ್ತೆಯ ಸಮಸ್ಯೆ ವಿಪರೀತವಾಗಿರುವಂಥದ್ದು. ನಿಮ್ಮ ಒಂದು ಅಡಗದ್ದೆ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ರಸ್ತೆಯ ಸಮಸ್ಯೆ ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ?
ನಮ್ಮ ಅಡ್ಡಗದ್ದೆ ಗ್ರಾಮ ಪಂಚಾಯತಿ ಒಳಗಡೆ ಹಿಂದೆ ಜೀವರಾಜ್ ಕಾಲದಲ್ಲಿ ಸಾಕಷ್ಟು ಗ್ರಾಮೀಣ ರಸ್ತೆಗಳಾಗಿತ್ತು.
ಹ್ಮ್
ಅದು ಈಗ ಏನಾಗಿದೆ ಅಂದರೆ ಕಂಪ್ಲೀಟ್ ಆ ರಸ್ತೆಗಳು ಕಂಪ್ಲೀಟ್ ಈಗ ಹೊಂಡಗುಂಡಿ ಬಿದ್ದಿದೆ.
ಹ್ಮ್ ಓಕೆ.
ಅದು ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಿಗೆ ಜೀವರಾಜ್ ಅವರು ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಿದ್ದರು. ಕಳೆದ ಕಾಂಕ್ರೀಟ್ ರಸ್ತೆ ಇತ್ತು, ಡಾಂಬರಿ ರಸ್ತೆ ಇತ್ತು, ಈ ಹೈವೇ ನ್ಯಾಷನಲ್ ಹೈವೇ, ಈ ಸ್ಟೇಟ್ ಹೈವೇದೆಲ್ಲ ಬಿಡಿ, ಗ್ರಾಮೀಣ ಪ್ರದೇಶಕ್ಕೆ ಜೀವರಾಜ್ ಅವರು ತುಂಬ ಒತ್ತು ಕೊಟ್ಟು ಗ್ರಾಮೀಣ ರಸ್ತೆ ಮಾಡಿದರು.
ಕಾಂಕ್ರೀಟ್ ರಸ್ತೆಗಳು ಹೆಚ್ಚಿನ. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಅದು ಈಗ ಬೇಕಾದರೆ ನೀವು ವಿಸಿಟ್ ಕೊಡಿ, ಈ ನಮ್ಮ ಗ್ರಾಮದ ಯಾವ ಒಂದು ರಸ್ತೆನೂ ಕೂಡ ಸಮರ್ಪಕವಾಗಿಲ್ಲ.
ಕರೆಕ್ಟ್.
ಕಂಪ್ಲೀಟ್ ಎಲ್ಲ ರಸ್ತೆಗಳು ಹೊಂಡಗುಂಡಿ ಬಿದ್ದಿದೆ. ಈಗಾಗಲೇ ನಾವು ಮೊನ್ನೆ ತಹಶೀಲ್ದಾರ್ ಹತ್ರನೂ ಹೋಗಿದ್ವಿ, ನಮ್ಮ ರಸ್ತೆ ಪರಿಸ್ಥಿತಿ ಭಾಳ ಕಷ್ಟ ಇದೆ, ಗ್ರಾವೆಲ್ ಹೊಡಿತೀವಿ, ನಿಮ್ಮ ಡಿಪಾರ್ಟ್ಮೆಂಟವ್ರಿಗೆ ಹೇಳಿ ಅವಕಾಶ ಮಾಡಿಕೊಡಿ ಅಂತ.
ಹ್ಮ್ ಹ್ಮ್
ಮಾಡ್ತೀವಿ ಮಾಡ್ತೀವಿ ಅಂದರು, ಅದೇನು ಮಾಡಲಿಲ್ಲ. ಯಾಕಂದರೆ ಗ್ರಾವೆಲ್ಲಾರು ಹಾಕಿದರೆ ಈ ಮಳೆಗಾಲ, ಈ ವರ್ಷದ ಮಳೆಯಲ್ಲಿ ಯಾವ ರಸ್ತೆನೂ ಓಡಾಡೋಂಗಿಲ್ಲ.
ಕರೆಕ್ಟ್.
ಅವರು ಪರ್ಮಿಷನ್ ಕೊಡಲಿಲ್ಲ ಸ್ವಲ್ಪ, ಹಾಗಾಗಿ ಹಾಗೆ ಪೆಂಡಿಂಗ್ ಇದೆ.
ಹ್ಮ್ ಓಕೆ. ಅದರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆನೆಯ ಸಮಸ್ಯೆ ಅಡ್ಡಗದ್ದೆ ಭಾಗದ ಸುತ್ತಮುತ್ತ ಪ್ರದೇಶಗಳಿಗೆ ಬರುತ್ತೆ. ನಿಮ್ಮ ಪಂಚಾಯತಿ ವ್ಯಾಪ್ತಿಗಳು ಅಕ್ಕಪಕ್ಕದ ಭಾಗದಲ್ಲಿ ಆನೆಗಳು ವಿಪರೀತವಾಗಿ ಓಡಾಡಿರುವಂಥದ್ದು, ಭಾರಿ ಮಟ್ಟದ ಹಾನಿಗಳು ಮಾಡಿರುವಂಥದ್ದು. ಆನೆ ಸಮಸ್ಯೆಯಿಂದಾಗಿ ರೈತರು ಯಾವ ರೀತಿಯಾಗಿ ಭಯಭೀತರಾಗ್ತಾರೆ?
ಈಗ ಆನೆ ಏನಾಗಿತ್ತು ಅಂದರೆ, ನಮ್ಮ ತಾಲೂಕಿಗೆ ಆನೆ ಬಂದಿದ್ದು ಬಂದಿದ್ದೇ ಇಲ್ಲ, ಇತಿಹಾಸನೇ ಇಲ್ಲ.
ಇತಿಹಾಸವೇ ಇಲ್ಲ. ಹೌದು.
ಎಲ್ಲೋ ಹಿಂದೆ ಒಂದು ಹತ್ತು ವರ್ಷದ ಹಿಂದೆ ಆ ಕೆರೆಕಟ್ಟೆ ಭಾಗದಿಂದ ಜಸ್ಟ್ ಆ ಬಾರ್ಡ್ರಲ್ಲಿ ಬಂದು ಒಂದು ಆನೆ ಹೋಗಿತ್ತು ಒಂದು ಹದಿನೈದು ವರ್ಷದ ಹಿಂದೆ. ಅದು ಯಾರಿಗೆ ಅಂತ ಅಂದರೆ ಅದ್ರ ಒಂದು ವ್ಯಾಪ್ತಿ ಒಳಗಡೆನೆ ಹೋಗಿತ್ತು, ಎಲ್ಲ ಜಸ್ಟ್ ಬಾರ್ಡ್ರ್ ದಾಟಿ ಬಂದಿತ್ತು.
ಹ್ಮ್.
ಈಗ ಹಾಗಲ್ಲ, ನಮ್ಮ ಶೃಂಗೇರಿ ತಾಲೂಕಿಗೆ ನಿರಂತರವಾಗಿ ಆನೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಶೃಂಗೇರಿ ಪಟ್ಟಣ ಸಮೀಪವೇ ಬಂದ್ವಿ ಎರಡಾನೆ.
ಪಟ್ ಪಟ್ಟಣಕ್ಕೆ ಎರಡು ಆನೆ ಬಂದ್ವಿ ಬಂತು. ಇಲ್ಲಿ ನಾರ್ವೆಯಿಂದ ದಾಟಿ ಕುಂಚು ಕುಂಚೂರಿಂದ ದಾಟಿ ನಾರ್ವೆ ಸಮೀಪದಿಂದ ಬಂದು ನಗಲ ಇದು ನಮ್ಮ ಬೆಳೆಗದ್ದೆಗೆ ಬಂತು.
ಕೊಂಚೂರು. ಹ್ಮ್.
ಒಂದು ಭಾಳ ದೊಡ್ಡ ಆನೆ ಬಂತು, ದೊಡ್ಡ ಆನೆ ಬಂತು.
ದೊಡ್ಡ ಆನೆ.
ಅದು ಬಂದು ಒಂದಿನ ನಮ್ದು ಇಲ್ಲೇ ಹೊನಗೋಣ ಅಂತ ಜಸ್ಟ್ ಬಾರ್ಡ್ರು, ಅಲ್ಲಿ ಒಂದಿನ ಉಳೀತು.
ಹ್ಮ್.
ಅದರಿಂದ ನೆಕ್ಸ್ಟ್ ಇಲ್ಲಿ ಅಣ್ಕೊಡಿಗೆ ಅಂತ ಅಲ್ಲಿ ಬಂದು ಉಳೀತು. ಅಂದರೆ ಬರುವಾಗ ಎಲ್ಲರೂ ಯಾರ್ಯಾರ ತೋಟ ಸಿಗತ್ತೆ, ಯಾರ್ಯಾರ ಬಾಳೆ ಸಿಗತ್ತೆ, ಯಾರ್ಯಾರ ಗದ್ದೆ ಸಿಗತ್ತೆ ಎಲ್ಲ ಪುಡಿ ಮಾಡ್ತಾನೆ ಬರ್ತಿದ್ದೆ. ಗೊತ್ತಿದೆ ಆನೆ ಹೋದರೆ ಆನೆ ಹೋಗಿ ನಡೆದಿದ್ದೇ ದಾರಿ ಅಂತೆ.
ಹೌದು.
ಹಾಗಾಗಿ ಅಲ್ಲಿ ಬಿಲ್ಗದ್ದೆ ತನಕ ಹೋಗಿ ಮತ್ತು ವಾಪಸ್ ಮತ್ತೆ ಅದೇ ದಾರಿಯಲ್ಲಿ ಬಂತು. ಅಂದರೆ ಆನೆ ಒಂದು ದಿನ ಹೋದಾಗ ಗದ್ದೆಗಳೆಲ್ಲ ನೆಟ್ಟು ಸರಿ ಮಾಡಿದ್ರು, ಬರುವಾಗ ಮತ್ತೆ ನೆ ಸರಿ ಮಾಡಿದ್ರು. ಯಾವುದೇ ರೀತಿಲಿ ಅನುದಾನ ಅವರು ರೈತರಿಗೆ ಪರಿಹಾರ ಏನೂ ಕೊಡಲಿಲ್ಲ.
ಪರಿಹಾರ ಸಿಕ್ಕಿಲ್ಲ.
ನಾವು ಕಳಿಸ್ತೀವಿ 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 ಅಂತ ಆನೆಯನ್ನು ಬೆರೆಸ್ತೀವಿ ಬೆರೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಲಿ ಅದರದ ಒಂದು ಇದಾಗಿಲ್ಲ. ಹಾಗಾಗಿ ಇದು ಈಗ ಆನೆ ಪರಿಸ್ಥಿತಿ ಏನಾಗಿದೆ ಅಂದರೆ, ಈ ಸರ್ಕಾರ ಈ ಹಿಂದೆ ನಾವು ಹೇಳ್ತಿದ್ವಿ ಏನು ಒರ್ಲೆ ಹುಳ ಅಂತ, ಆ ಥರ ಎದ್ದು ಬರ್ತಾ ಇದ್ದಾವೆ ಆನೆಗಳು.
ಕರೆಕ್ಟ್.
ಎಲ್ಲಿಂದ ಬರ್ತಾ ಇದ್ದಾವೆ ಅಂತ ಗೊತ್ತಾಗಲ್ಲ. ಈಗ ಮೊನ್ನೆ ಮೂರು ಆನೆ ಬಂದಿದೆ, ಅದರ ನಂತರದಲ್ಲಿ ಮತ್ತೆ ಮೊನ್ನೆ ಎರಡು ಆನೆ ಬಂತು, ಮತ್ತೆ ಈಗ ಮತ್ತೊಂದು ಆನೆ ಬರ್ತಾ ಇದೆ. ಈ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ? ಈಗ ದಿನ ದಿನ ಒಂದಂಗು ಅಷ್ಟು ರೈತರಿಗೆ ಬೆಳೆ ಹಾನಿ ಆಗ್ತಾ ಇದೆ. ಈ ಸಂಬಂಧಪಟ್ಟ ರಾಜಕಾರಣಿಗಳು ಏನು ಮಾಡ್ತಾ ಇಲ್ಲ. ಬಹುಶಃ ನನ್ನ ಮನಸ್ಸಿಗೆ ಅನಿಸೋದು, ಇಲ್ಲಿನ ಜನರನ್ನ ಎಬ್ಸ್ಲಿಕ್ಕೋಸ್ಕರನೇ ಸರ್ಕಾರವೇ ತಂದು ಆನೆಗಳನ್ನ ಬಿಡ್ತಾ ಇರೋದು, ಬಿಟ್ಟರೆ ಬೇರೆ ಏನೂ ಇಲ್ಲ. ಆನೆ ಎಲ್ಲಿಂದ ಹೇಳ್ತಾರೆ ಅಲ್ಲಿಂದ ಬಂತು ಇಲ್ಲಿಂದ ಬಂತು, ಬೇರೆ ಗಡ್ಡೆ ಏನೂ ಅಲ್ಲ. ಈ ಮಲೆನಾಡನ್ನ ಒಕ್ಲೆಬ್ಸುವಂಥ ಕಾರ್ಯಕ್ರಮಕ್ಕೋಸ್ಕರ ಆನೆಗಳನ್ನು ತಂದು ಬಿಟ್ಟು ವ್ಯವಸ್ಥಿತವಾಗಿ ಈ ಮಲೆನಾಡನ್ನ ಫುಲ್ ಅರಣ್ಯೀಕರಣ ಮಾಡುವಂಥ ಉದ್ದೇಶದಿಂದಲೇ ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಇದು ಇದು ರಾಜ್ಯ ಸರ್ಕಾರದ್ದೇ. ಹಾಗಾಗಿ ಅವರೊಬ್ಬರು ಮಿನಿಸ್ಟ್ರು ಹೇಳ್ತಾರೆ ಕಾಡಿದ್ದನ ಬಿಡಬೇಡಿ ಅಂತ.
ಹ್ಮ್. ಅವರೊಂದು ಹೇಳಿದ ಅಂತ ಹೇಳಿಕೆ ಅದೊಂಥರ ಟ್ರಾಜಿಡಿ ತರ ಇರುವಂಥದ್ದು.
ನಮ್ಮ ಊರಿಗೆ ಹಾಂ ಹೌದು, ಈಗ ನಮ್ಮ ಜಮೀನಿಗೆ ಬಂತಲ್ಲ, ಏನು ಮಾಡಿದ್ರು ಇವರು? ಮಾಡಬೇಕಲ್ಲ ಅವರು, ತಗೋಬೇಕಲ್ಲ ಅವ್ರು ಆನೆನ ಹಿಡ್ದಿಡ್ದು.
ಹ್ಮ್. ಹೌದು.
ಡಿ ಎಫ್ ಮೊನ್ನೆ ಶೃಂಗೇರಿನಲ್ಲಿ ಸ್ಟ್ರೈಕ್ ಆಯಿತು, ಹೋದ್ವಿ ಡಿ ಅವ್ರ ಸ ಇವ್ರ ಹತ್ರ ಆರ್ ಎಫ್ ಹತ್ರ ಇವ್ರ ಹತ್ರ ಕೇಳಿದ್ರೆ, ಸರ್ ನಮ್ದೇನಿಲ್ಲ, ಸರ್ಕಾರದ ನಿಯಮ, ಸರ್ಕಾರ ಏನು ಹೇಳ್ತದೆ ಅದನ್ನು ಮಾಡ್ತೀವಿ, ನಮ್ಗೆ ಹಿಡಿಲಿಕ್ಕೆ ಪವರ್ ಇಲ್ಲ.
ಹ್ಮ್.
ಹಾಗಾದರೆ ಈ ಜನಸಾಮಾನ್ಯರು ಬದುಕೋದು ಹೇಗೆ?
ಅದ್ರ ಜೊತೆಗೆ ಸುಂದರೇಶ್ ಅವರೇ, ಇನ್ನೊಂದು ಪ್ರಮುಖವಾಗಿ ಶೃಂಗೇರಿ ತಾಲೂಕು ವ್ಯಾಪ್ತಿಯಲ್ಲಿರುವಂಥದ್ದು ಅದು ಆಸ್ಪತ್ರೆಯ ಸಮಸ್ಯೆ. ನೂರು ಬೆಡ್ಡಿನ ಆಸ್ಪತ್ರೆ ವಿಚಾರ, ನೂರು ಬೆಡ್ ಆಗತ್ತೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ವಿನಃ ಅದಕ್ಕೆ ಇನ್ನೂ ಕೂಡ ಗುದ್ಲಿ ಪೂಜೆ ಕೂಡ ಆಗಿಲ್ಲ. ಏನಾಗ್ತದೆ ನೂರು ಬೆಡ್ಡಿನ ಆಸ್ಪತ್ರೆ ಒಂದು ವಿಚಾರಕ್ಕೆ ಎಲ್ಲಿಗೆ ಬಂದು ನಿಂತಿದೆ?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ.
ಬಡವರಿಗೆ ಅನುಕೂಲವಾಗುವಂಥದ್ದು ಒಂದು ಹಾಸ್ಪಿಟ್ಲ್ ಆಗಬೇಕು ಅಂತ ಜನರ ಇಡೀ ಶೃಂಗೇರಿ ತಾಲೂಕಿನ ಒಂದು ಕನಸಿತ್ತು.
ಹೌದು.
ಅದು ಕನಸು ನನಸು ಮಾಡ್ತೀವಿ ಅಂತ ಹೊರಟರು.
ಹ್ಮ್.
ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ, ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಮಾಡಲಿಕ್ಕೆ ಆಸ್ಪತ್ರೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ.
ಹ.
ಅದು ಇಡೀ ಶೃಂಗೇರಿಯ ತಾಲೂಕಿನ ಜನರಿಗೆ ಅದರಿಂದ ಅನುಕೂಲ ಯಾಕೆ ಇಲ್ಲ. ಯಾಕಂತಂದರೆ ಶೃಂಗೇರಿ ಬಸ್ ಸ್ಟ್ಯಾಂಡಿಂದ ಮುನ್ನೂರು ರೂಪಾಯಿ ಆಟೋ ಆಗುತ್ತೆ.
ಹ್ಮ್.
ಬೆಳಂದೂರು ಅಂತಕ್ಕಂಥದ್ದು ನಮ್ಮ ಬಾರ್ಡ್ರು, ಅಲ್ಲಿ ಹಾಸ್ಪಿಟ್ಲ್ ಮಾಡ್ತಾ ಇದ್ದಾರೆ.
ಹೌದು, ಗೊತ್ತಾಯ್ತು. ಹ್ಮ್.
ಹಾಸ್ಪಿಟ್ಲು ಬಹುಶಃ ನೀವು ಹೋಗಿ ಆ ಜ ಪ್ಲೇಸನ್ನು ನೋಡಿ, ಅದು ಹಾಸ್ಪಿಟ್ಲ್ ಮಾಡುವಂಥ ಜಾಗವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ದೊಡ್ಡ ದೊಡ್ಡ ಬೋಗಿ ಮರಗಳಿದ್ದಾವೆ, ದೊಡ್ಡ ದೊಡ್ಡ ಅಂದರೆ ನೂರಾರು ವರ್ಷದ ಮರಗಳಿದ್ದಾವೆ.
ಓಕೆ. ಹ್ಮ್.
ಅಲ್ಲಿ ಫುಲ್ಲು ಡೀಪ್ ಹೊಂಡ ಇದೆ. ಆ ಹೊಂಡದಲ್ಲಿ ಇವತ್ತು ನೀವು ಹೋಗಿ ನೋಡಿ, ಅಗಿತಾ ಇದ್ದಾರೆ, ಮಣ್ಣನ್ನು ಅಗಿತಾ.
ಹ್ಮ್ ಹ್ಮ್.
ಈ ಸರ್ಕಾರಕ್ಕೆ ಏನು ಬೇಕಾಗಿದೆ ಅಂದರೆ ಜನಗಳ ಒಳ್ಳೇದಕ್ಕಲ್ಲ, ಜನಗಳು ಒಳ್ಳೇದಾಗಬಾರ್ದು. ಅಲ್ಲಿ ಇಲ್ಲ ಹೊಂಡ ಇರಬೇಕು ಅವರಿಗೆ. ಯಾವುದೇ ಮ ಒಂದು ಸರ್ಕಾರಿ ಕಾಮಗಾರಿ ಮಾಡಬೇಕಾದ್ರೆ ಒಂದು ಹೊಂಡ ಇರಬೇಕು, ಇಲ್ಲ ಅಂದರೆ ಗುಡ್ಡ ಇರಬೇಕು. ಗುಡ್ಡ ಇದ್ದರೆ ಗುಡ್ಡದಿಂದ ಮಣ್ಣು ತೆಗೆದು ಅವರು ಲೂಟಿ ಮಾಡಲಿಕ್ಕಾಗತ್ತೆ ಅಂತ. ಈಗಾಗಲೇ ಗೌರ್ಮೆಂಟ್ ಡಿಪೋ ಇರ್ಬೋದು, ಎಷ್ಟೋ ಎರಡು ಕೋಟಿ ಒಂದು ಕೋಟಿ ಇತ್ತು, ಅನುದಾನ ಖಾಲಿ ಆಯಿತು. ಈಗ ಡಿಪೋ ಅಷ್ಟೇ ಮುಗೀತು.
ಓಕೆ.
ಈ ಗೌರ್ಮೆಂಟ್ ಹಾಸ್ಪಿಟ್ಲನ್ನು ಅಷ್ಟೇ, ಈಗ ಏನು ಅನುದಾನ ಇದೆ ಅಲ್ಲಿ ಹೊಂಡ ಎಲ್ಲ ಮಾಡ್ತಾ ಇದ್ದಾರೆ, ಈಗ ದೊಗಿತಾ ಇದ್ದಾರೆ ನೋಡಿ.
ಹ್ಮ್.
ಆ ಹೊಂಡ ತುಂಬಿ ಲೆವೆಲ್ ಆಗ್ತದೆ. ಯಾವ ಕಾರಣಕ್ಕೂ ಆಸ್ಪತ್ರೆ ಆಗಲ್ಲ. ಆಸ್ಪತ್ರೆ ಅದರಿಂದ ಜನರಿಗಂತೂ ಒಂದು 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 ಇಂಚು ಕೂಡ ಪ್ರಯೋಜನ ಆಗಲ್ಲ.
ಓಕೆ, ಅದರ ಜೊತೆಯಲ್ಲಿ ಶೃಂಗೇರಿ ಆಸ್ಪತ್ರೆ, ಪ್ರಸ್ತುತ ಇರುವಂಥ ಆಸ್ಪತ್ರೆಯಲ್ಲಿ ಇಡೀ ಆಸ್ಪತ್ರೆಗೆ ಒಬ್ಬರೇ ವೈದ್ಯರು ಅನ್ನೋ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಕಾರಣ ಒಂದು ಆರು ಏಳು ಜನ ಇರಬೇಕಾದಂಥ ವೈದ್ಯರಲ್ಲಿ ಕೇವಲ ಒಬ್ಬರು ಇರುವಂಥದ್ದು. ಯಾವ ರೀತಿಯ ಸಮಸ್ಯೆಗಳಾಗ್ತದೆ ಸಾರ್ವಜನಿಕರಿಗೆ?
ಈಗ ನೋಡಿ, ಈಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾರೆ.
ಹ್ಮ್.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗುವಂದ್ರೆ ಯಾರು? ಆರ್ಥಿಕ ಪರಿಸ್ಥಿತಿ ಕಷ್ಟ ಇದ್ದರೆ ಹೋಗ್ತಾರೆ.
ಹ್ಮ್.
ಅಲ್ಲಿ ಡಾಕ್ಟ್ರೇ ಇಲ್ಲ ಅಂದರೆ ಅವರಿಗೆ ಈ ಸರ್ಕಾರಕ್ಕೆ ಈ ಜನಪ್ರತಿನಿಧಿಗಳಿಗೆ ಕಾಳಜಿ ಇಲ್ಲ. ಬಡವರು ಎಲ್ಲರೂ ಸಾಯಲಿ.
ಹ್ಮ್.
ಈಗ ಪಾಪ ದುಡ್ಡಿದ್ದರು ಏನೋ ಬೇರೆ ಬೇರೆ ಆಸ್ಪತ್ರೆ ಹೋಗ್ತಾರೆ, ಮಣಿಪಾಲ್ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಏನೋ ಬದುಕ್ತಾರೆ.
ಹ್ಮ್.
ಈ ಬಡ ಬಡವರು ಹೇಗೆ ಬದುಕಬೇಕು? ಬಡವರಿಗೆ ಅನುಕೂಲ ಆಗಬೇಕಲ್ಲ.
ಕರೆಕ್ಟ್.
ಆ ಪರಿಸ್ಥಿತಿ ಈ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಒಟ್ಟು ಏನೋ ಮಾಡ್ತಾರೆ. ಈಗ ಗೌರ್ಮೆಂಟ್ ಏನು ಆಲ್ರೆಡಿ ಗೌರ್ಮೆಂಟ್ ಆಸ್ಪತ್ರೆ ಇತ್ತು, ಅದೇ ಆಸ್ಪತ್ರೆಗೆ ಪಿಲ್ಲರ್ ರೈಸ್ ಮಾಡಿಕೊಂಡು ಒಳ್ಳೆ ಆಸ್ಪತ್ರೆ ಮಾಡ್ಬೋದಿತ್ತು.
ಹೌದು.
ಒಂದು ಸಾಮಾನ್ಯ ಜ್ಞಾನನೂ ಕೂಡ ಈ ಒಂದು ಜನಪ್ರತಿನಿಧಿಗಳಿಗಿಲ್ಲ ಅಂದರೆ, ಈ ಸರ್ಕಾರ ಅಧಿಕಾರಿಗಳಿಗಿಲ್ಲ ಅಂದರೆ ಏನು ಮಾಡಲಿಕ್ಕಾಗತ್ತೆ? ಸರ್ಕಾರದ ದುಡ್ಡು ಫಾಲ್ ಆಗ್ತಾ ಇದೆ, ಜನಗಳಿಗೆ ಏನು ಯಾವುದೇ ರೀತಿಲಿ ಹೆಲ್ಪ್ ಆಗ್ತಾ ಇಲ್ಲ.
ಹೌದು. ಓಕೆ, ಸುಂದರೇಶ್ವರ, ಅದರ ಜೊತೆಯಲ್ಲಿ ಆಗ ಈಗ ನೀವು ಒಬ್ಬರು ಗ್ರಾಮ ಪಂಚಾಯತ್ ಸದಸ್ಯರ ಅಧ್ಯಕ್ಷರಾದವರಿಗೆ ಪಂಚಾಯತಿ ಕುರಿತಾಗಿ ನಿಮ್ಮದೇ ಆದ ಕೆಲವೊಂದು ಕಲ್ಪನೆಗಳಿರುತ್ತೆ. ನೀವು ಏನು ನಿರೀಕ್ಷೆ ಇಟ್ಕೊಂಡಿದ್ರಿ? ನಾನೊಬ್ಬ ಅಧ್ಯಕ್ಷನಾಗಿ ಸದಸ್ಯನಾಗಿ ಇದು ಮಾಡಬೇಕು ಅಥವಾ ನನ್ನ ಅವಧಿಯಲ್ಲಿ ಇದು ಏನು ನಿರೀಕ್ಷೆ ಇಟ್ಕೊಂಡಿದ್ರಿ ನೀವು?
ನಮಗೆ ಮೊದಲನೇದಾಗಿ ಗ್ರಾಮ ಪಂಚಾಯತಿಲಿ ಯಾರು ಹಿಂದುಳಿದಿದ್ದಾರೆ ಅವರನ್ನು ಮೇಲೆತ್ತುವಂಥ ಕೆಲಸ ಆಗಬೇಕು ಅನ್ನೋದೇ ನನ್ನ ಆಲೋಚನೆ.
ಓಕೆ.
ಬಡವರು ಬಡವರಾಗಿ ಸಾಯೋ ತನಕ, ಹುಟ್ಟಿದ ಮನುಷ್ಯ ಸಾಯೋ ತನಕ ಬಡವರಾಗೇ ಇರಬಾರ್ದು.
ಹ್ಮ್.
ಅವರು ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿ ಬರಬೇಕು, ಅವರಿಗೊಂದೊಂದು ಮನೆ ಕೊಡಬೇಕು, ಅವ್ರನ್ನ ಉನ್ನತ ಮಟ್ಟಕ್ಕೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ. ಬಿಟ್ಟರೆ ಈಗ ಸರ್ಕಾರ ಅನುದಾನ ಕೊಡದೆ ನಾವು ಏನು ಮಾಡಲಿಕ್ಕಾಗತ್ತೆ?
ಕರೆಕ್ಟ್.
ಹಾಗಾಗಿ ಮುಂದಿನ ದಿನದಲ್ಲಾದರೂ ನಾವು ಹೇಳೋದು ಇಷ್ಟೇ, ಸರ್ಕಾರ ಪ್ರತಿ ಗ್ರಾಮ ಪಂಚಾಯತಿ, ಇಡೀ ನಮ್ಮ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳು, ಒಂದು ಗ್ರಾಮ ಪಂಚಾಯತಿ ಕೊಟ್ಟರೆ ಆಗಲ್ಲ, ಎಲ್ಲ ಗ್ರಾ ಈಗ ನಿಮ್ಗೆ ಗೊತ್ತಿರ್ಬೋದು ನೋಡಿ, ಸರ್ಕಾರ ಯಾರೋ ಒಂದಷ್ಟು ಜನಿಗೆ ಏನೋ ದುಡ್ಡಲ್ಲಿ ಮನೆ ಕೊಟ್ಟರು ಅಂತ ನಾವು ನ್ಯೂಸಲ್ಲೆಲ್ಲ ನೋಡಿದ್ದು.
ಎಲ್ಲ ಗ್ರಾಮ ಪಂಚಾಯತ್. ಹೌದು. ಕರೆಕ್ಟ್. ಹ್ಮ್.
ಅದಾಗಬಾರ್ದಲ್ಲ, ಎಲ್ಲರಿಗೂ ಸರಿ ಸಮಪಾಲಾಗಿ ಒಳ್ಳೆ ಒಂದು ವರ್ಷಕ್ಕೆ ಒಂದು ಕನಿಷ್ಠ ಅಂದ್ರೆ ಒಂದು ಹದಿನೈದು ಮನೆ ಒಂದು ಗ್ರಾಮ ಪಂಚಾಯತಿ ಕೊಡ್ತಾ ಬಂದು, ಪ್ರತಿ ವರ್ಷ ಪ್ರತಿ ಗ್ರಾಮ ಪಂಚಾಯತಿ ಒಂದು ಹದಿನೈದು ಹದಿನೈದು ಮನೆ ಕೊಡ್ತಾ ಬಂದರೆ, ಒಂದು ಒಂದು ವರ್ಷ ಒಂದು ಐದು ವರ್ಷದಲ್ಲಿ ಒಂದು ಐವತ್ತು ಅರವತ್ತು ಮನೆಗಳು ಕೊಟ್ಟರೆ ಏನೋ ಒಂದು ಮೂಲ ಯಾರು ಬಡವರಿದ್ದಾರೆ ಅವರೊಂದು ಒಳ್ಳೆಯ ಒಂದು ಸ್ಥಾನಕ್ಕೆ ತಗೋಬೋದು ಅಂತ ನನ್ನ ಆಲೋಚನೆ.
ಕರೆಕ್ಟ್. ಎಲ್ಲರಿಗೂ ಸಮ ಪಾಲಿರ್ಬೇಕು. ಹೌದು. ಹ್ಮ್. ಓಕೆ. ಸುಂದರೇಶ್ ಅದರ ಜೊತೆಯಲ್ಲಿ ಈಗ ಇನ್ನು ಮೂರು ತಿಂಗಳಿನಲ್ಲಿ ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಸುಂದರೇಶ್ ಅವರನ್ನ ಮೂರನೇ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಡ್ಗದೆ ಗ್ರಾಮಸ್ಥರು ನೋಡ್ಬೋದಾ?
ಇಲ್ಲ, ನಮಗೆ ಯಾಕಂತಂದರೆ ನಮ್ಗೆ ಈಗೇನು ಅಂದರೆ ಇವತ್ತಿನ ಪರಿಸ್ಥಿತಿ ಅಂದರೆ ಏನು ನಮ್ಗೆ ಮರ್ಯಾದೆ ಇದೆ, ಆ ಮರ್ಯಾದೆ ನೆಕ್ಸ್ಟ್ ಕೂಡ ಸಿಗಲ್ಲ. ಯಾಕಂತಂದರೆ ನಮ್ಗೆ ನಿರೀಕ್ಷೆ ಇದೆ ಜನರ ಹತ್ರ, ಸುಂದರೇಶ್ ಇದು ಮಾಡ್ತಾನೆ ಅಂತಕ್ಕಂಥದ್ದು.
ಓಕೆ.
ಮಾಡಲಿಕ್ಕೆ ಈ ಸರ್ಕಾರಗಳು ಅನುದಾನನೇ ಕೊಡದೇ ಇದ್ದರೆ ನಾವೇನು ಮಾಡಲಿಕ್ಕಾಗತ್ತೆ? ಹಾಗಾಗಿ ಜನರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಸುಳ್ಳು ಭರವಸೆ ಕಟ್ಕೊಂಡು ಅದು ಮಾಡ್ತೀವಿ ಇದು. ಹಾಗಾಗಿ ಇದರಿಂದ ಎಲೆಕ್ಷನ್ನು, ಗ್ರಾಮ ಪಂಚಾಯತ್ ಎಲೆಕ್ಷನ್ ಒಳಗಡೆ ನನ್ನ ಆಲೋಚನೆ ಇಲ್ಲ.
ಈಗ ಅಡ್ಗದೆ ಗ್ರಾಮ ಪಂಚಾಯತ್ ಅಂತ ಬಂದಾಗ ಇದು ಒಂದು ರೀತಿಯಲ್ಲಿ ಬಿಜೆಪಿ ತನ್ನ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿರುವಂಥದ್ದು.
ನೋಡೋಣ ಮುಂದೆ.
ಆ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೊಮ್ಮೆ ಅಡ್ಗದೆ ಗ್ರಾಮ ಪಂಚಾಯತಿ ಬಿಜೆಪಿ ವಶಕ್ಕೆ ಬರಲು ಸಾಧ್ಯತೆ ಇದೆಯಾ?
ಇದೆ ಇದೆ ಖಂಡಿತ ಬಿ ಜೆ ಪಿ. ನಾನು ಅಲ್ದಿದ್ರು ಕೂಡ ನಮ್ಮವರು ತುಂಬ ಜನ ಇದ್ದಾರೆ, ಪಕ್ಷಕ್ಕೋಸ್ಕರ ದುಡಿತಕ್ಕಂಥ ತುಂಬ ಜನ ಇದ್ದಾರೆ.
ಹ್ಮ್.
ಹಾಗಾಗಿ ಅವರನ್ನು ಪಕ್ಷದಲ್ಲಿ ಯಾರು ಒಳ್ಳೇದು ಚೆನ್ನಾಗಿ ದುಡಿತಾ ಇದ್ದಾರೆ ಅವರನ್ನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಮಾಡಿ ಪುನಃ ಅಡ್ಗದ್ದೆ ಗ್ರಾಮ ಪಂಚಾಯತಿಯನ್ನು ಬಿ ಜೆ ಪಿ ಬೋರ್ಡಾಗಿ ಯಶಸ್ವಿಯಾಗಿ ತಗೊಂಡು ಬರ್ತೀವಿ.
ಓಕೆ. ಸುಂದರೇಶ್ ಅವರೇ, ಕೊನೆಯದಾಗಿ ಆ, ಈಗ ಇರುವಂಥ ಹಲವಾರು ಸಮಸ್ಯೆಗಳಾಗಿರ್ಬೋದು, ಹಾಗೆ ಮುಂದೆ ಗ್ರಾಮ ಪಂಚಾಯತ್ ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ನಾನು ಗ್ರಾಮ ಪಂಚಾಯತಿ ಅಂದರೆ ಅದೇ ಗ್ರಾಮ ಪಂಚಾಯತಿ ವ್ಯವಸ್ಥಿತವಾಗಿ ಯಾರೇ ನಿಂತರೂ ಕೂಡ ನಾನು ಗೆಲ್ಲಿಸ್ತೀನಿ ಅಂತಕ್ಕಂಥದ್ದು ಇದು ಮಾಡ್ತಾ, ಯಾವ ನಮ್ಮ ಪಕ್ಷದ ಯಾವ ಯಾರೇ ಒಬ್ಬ ನಿಂತರೂ ಕೂಡ ನಾನು ಪ್ರಾಮಾಣಿಕವಾಗಿ ತಾಲೂಕ್ ಪಂಚಾಯತಿ ಬರಲಿ, ಜಿಲ್ಲಾ ಪಂಚಾಯತ್ ಬರಲಿ, ಗ್ರಾಮ ಪಂಚಾಯತಿ ಬರಲಿ, ಯಶಸ್ವಿಯಾಗಿ ಗೆಲುವಿಗೆ ನಾವು ಶ್ರಮ ಪಡ್ತೀವಿ ಅಂತ ಹೇಳ್ತಾ.
ಹ್ಮ್.
ಸುಂದರೇಶ್ ಅವರೇ, ಈಗ ಕಾಂಗ್ರೆಸ್ನ ಶಾಸಕರು ಹೇಳ್ತಾ ಇದ್ದಾರೆ ಅನುದಾನ ಬಂದಿದೆ, ಐವತ್ತು ಕೋಟಿ ಅನುದಾನ ಬಂದಿದೆ ಅಂತ ಒಂದ್ಸರಿ ಹೇಳಿದ್ರು. ಬೇರೆ ಬೇರೆಯವರು ಕೂಡ ಹೇಳ್ತಾರೆ ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಅಡ್ಗದ್ದೆ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಅನುದಾನ ಬಂದಿದೆ ಶಾಸಕರ ಕಡೆಯಿಂದ?
ಅಡ್ಗದ್ದೆ ಗ್ರಾಮ ಪಂಚಾಯತಿ ಟೋಟಲಿ ಶೃಂಗೇರಿ ಗ್ರಾಮ ಶೃಂಗೇರಿ ಒಳಗಡೆ ಎಷ್ಟೋ ಒಂದು ಬಂದಿದೆ, ಒಂದು ಹತ್ತು ಕೋಟಿ ಅನುದಾನ ಬಂದಿರ್ಬೋದು.
ಹ್ಮ್
ಆದರೆ ಹತ್ತು ಕೋಟಿ ಅನುದಾನದಲ್ಲೂ ಅವರ ಏನು ಲೀಡ್ರ್ ಇದ್ದಾರೆ ಅವ್ರ ಮನೆ ಪಕ್ಕ ವಾಲು, ಒಂದೊಂದು ಕೋಟಿ ವಾಲು.
ಹ್ಮ್ ಓಕೆ
ಈಗಾಗಲೇ ನಿಮ್ಮದು ಮಾಹಿತಿ ಹಕ್ಕು ಅದರಲ್ಲೆಲ್ಲ ಕೆಲವೊಂದಷ್ಟು ಜನ ಹಾಕಿದ್ದಾರೆ. ಅವರು ಯಾರು ಅವ್ರ ಹಿಂಬಾಲಕರಿದ್ದಾರೆ ಅವರಿಗೆಲ್ಲರಿಗೂ ಒಂದೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತ ಇಲ್ಲ, ಎಲ್ಲರಿಗೂ ಕೂಡ ಸಾಧಾರಣ ಕೊಟ್ಟಿದ್ದಾರೆ.
ಹ್ಮ್
ಅವ್ರದ್ದು ಏನು ಲೇಔಟ್ ಇದೆ, ಅವ್ರದ್ದು ಜಾಗಗಳಿದೆ, ಅಲ್ಲಿಗೆ ಬಿಟ್ಟರೆ ಸಾರ್ವಜನಿಕವಾಗಿ ಆ ದುಡ್ಡು ವಿನಿಯೋಗ ಆಗ್ತಾ ಇಲ್ಲ.
ಕರೆಕ್ಟ್ ಹ್ಮ್
ಮತ್ತೆ ಎಲ್ಲ ಕಾಂಕ್ರೀಟ್ ರೋಡ್ ಮಾಡ್ತಾ ಇದ್ದಾರೆ. ಯಾರು ಅವರೊಬ್ಬರು ಅವರು ಪಕ್ಷದ ಕಾರ್ಯಕರ್ತರಾಗಿರ್ಬೇಕು, ಅವ್ರ ಮನೆಗೆ ಮಾತ್ರ ಮಾಡ್ತಾರೆ ಬಿಟ್ಟರೆ ಸಾರ್ವತ್ರಿಕವಾಗಿ ಯಾವ ಕಾರಣಕ್ಕೂ ಅವರು ಕೆಲಸ ಮಾಡ್ತಾ ಇಲ್ಲ.
ಹ್ಮ್ ಓಕೆ, ಅಂದರೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ನಾನು ಅನುದಾನ ಕೊಟ್ಟಿದ್ರಾ ಅಡಗದ್ದೆಯಲ್ಲಿ?
ಅನು ಅಡ್ಗದ್ದೆ ಕೊಟ್ಟಿದ್ದಾರೆ, ಒಂದು ಕಮ್ಮಿ ಅನುದಾನ ಬಂದಿತ್ತು, ಬಹುಶಃ ಐದು ವರ್ಷದಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಬಂದಿರ್ಬೋದು ಅನುದಾನ.
ಅಷ್ಟೇ.
ಬಂದರೂ ಕೂಡ ಅದು ಅವ್ರದ್ದು ಏನು ಅವರು ಕಾರ್ಯಕರ್ತರಿದ್ದಾರೆ, ಅವರು ಒಂದು ಸಿಂಗಲ್ ಮನೆ ಇದ್ರೆ ಸಿಂಗಲ್ ಮನೆಗೆ ಬಿಟ್ಟರೆ ಬೇರೆ ಯಾರೇ ಸಾರ್ವತ್ರಿಕವಾಗಿ ಯಾವುದೇ ಕೆಲಸ ಮಾಡಿಲ್ಲ.
ಸುಂದರೇಶ್, ಇದುವರೆಗೆ ಈ ಒಂದು ಸಂದರ್ಶನದ ಭಾಗವಹಿಸಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ಸತತವಾಗಿ ಎರಡು ಬಾರಿ ಆಯ್ಕೆಯಾಗಲು ಕಾರಣ ಏನು, ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಡಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂಥ ಕೆಲಸಗಳು, ಮುಂದಿನ ಚುನಾವಣೆ ಆಗಿರ್ಬೋದು, ಹಾಗೆ ರಸ್ತೆ ಸಮಸ್ಯೆ, ಆಸ್ಪತ್ರೆ ಸಮಸ್ಯೆ, ಹಾಗೆ ಆನೆಗಳಿಂದಾಗಿ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಅಡ್ಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರು ಹಾಗೂ ಎರಡನೇ ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಸುಂದರೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.